ರಾಜ್ಯದಲ್ಲಿ ಎಲ್ಲೆಲ್ಲೂ ಭೀಕರ ಬರಗಾಲ ಆವರಿಸಿದೆ. ರಣ ಬಿಸಿಲಿನ ತಾಪಕ್ಕೆ ಅಂತರ್ಜಲ ಮಟ್ಟ ಕುಸಿತವನ್ನ ಕಾಣ್ತಾ ಇದೆ. ಹನಿ ಹನಿ ನೀರಿಗೂ ಕೂಡ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಗೆ ನೀರ್ ಬೇಕು ಸ್ವಾಮಿ ಅಂತ ಜನರು ಕೈಯಲ್ಲಿ ಖಾಲಿ ಕೊಡ ಬಾರು ಕೋಲನ್ನ ಹಿಡಿದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಕುರಿತ ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಒಂದ್ ಕಡೆ ರಸ್ತೆ ತುಂಬಾ ಸಾಲು ಸಾಲು ಖಾಲಿ ಬಿಂದಿಗೆ, ಮತ್ತೊಂದೆಡೆ ನೀರಿಗಾಗಿ ಸಾಲುಗಟ್ಟಿ ನಿಂತಿರುವ ಜನರು. ಅಷ್ಟಕ್ಕೂ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು Yadgir ಜಿಲ್ಲೆಯ ವಡಗೇರ ತಾಲೂಕಿನ ಹಂಚಿನಾಳ ಗ್ರಾಮದಲ್ಲಿ. ಹೌದು, ರಾಜ್ಯಾದ್ಯಂತ ರಣಬಿಸಿಲಿಗೆ ಜಲಮೂಲ ಬತ್ತಿ ಹೋಗ್ತಿವೆ. ಹೀಗಾಗಿ ಜನರು ಹನಿ ಹನಿ ನೀರಿಗೂ ಪರದಾಡುವಂತಾಗಿದೆ. ಅಂಚಿನಾಳ ಗ್ರಾಮದಲ್ಲೂ ಜಲಕ್ಷಾಮ ಉಂಟಾಗಿದ್ದು, ಮಹಿಳೆಯರು ಕೈಯಲ್ಲಿ ಖಾಲಿ ಕೊಡ ಹಿಡಿದು ನೀರಿಗಾಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಅಧಿಕಾರಿಗಳು ಟ್ಯಾಂಕರ್ ಮೂಲಕವಾದರೂ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಗ್ರಾಮದ ಮಹಿಳೆಯರು ಆಗ್ರಹಿಸಿದ್ರು. ಇನ್ನು ಈ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಒಂದೇ ಅಲ್ಲ, ಊರಿನಲ್ಲಿರುವ ಚರಂಡಿಗಳು ಗಬ್ಬೆದ್ದು ನಾರುತ್ತಿವೆ. ಕೊಳವೆ ಬಾವಿಗಳ ಪರಿಸ್ಥಿತಿಯಂತೂ ಹೇಳತೀರದಾಗಿದೆ. ಗ್ರಾಮದ ಹೊಲಸು ಎಲ್ಲವೂ ತೆರೆದ ಬಾವಿಯ ಪಾಲಾಗ್ತಿದೆ. ಹೀಗಾಗಿ ಗ್ರಾಮಸ್ಥರು ಸ್ಥಳೀಯ ಆಡಳಿತದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಜೊತೆಗೆ ಲೋಕಸಭೆ ಚುನಾವಣೆ ಒಳಗೆ ಗ್ರಾಮಕ್ಕೆ ನೀರು ಸಿಗುವ ವ್ಯವಸ್ಥೆಯನ್ನ ಮಾಡಬೇಕು, ಇಲ್ಲದಿದ್ದರೆ ಲೋಕಸಭೆ ಚುನಾವಣೆಯನ್ನ ಬಹಿಷ್ಕರಿಸುವುದಾಗಿ ಸರ್ಕಾರಕ್ಕೆ ಗ್ರಾಮಸ್ಥರು ಎಚ್ಚರಿಕೆಯನ್ನ ನೀಡಿದ್ದಾರೆ.
ಖಾಲಿ ಕೊಡ ಮತ್ತು ಬಾರ್ಕಲ್ ಚಳವಳಿ ಮಾಡುವುದಾಗಿ ಎಚ್ಚರಿಕೆ ಮತ್ತು ಮತದಾನಕ್ಕೆ ಬಹಿಷ್ಕಾರ ಹಾಕುವಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಯಿತು. ಟ್ಯಾಂಕ್ ನಿರ್ಮಾಣವಾಗಿ ಆರು ತಿಂಗಳಾಯಿತು. ನಾಲ್ಕೈದು ದಿವಸ ಚಾಲು ಮಾಡಿ ಮೋಟರ್ ಕಿತ್ಕೊಂಡು ಹೋಗ್ಯಾರ, ಇಲ್ಲಿವರೆಗೆ ಪತ್ತೆ ಇಲ್ಲ. ಕೊಳವೆ ಬಾವಿ ಕೆಟ್ಟು ಕೈ ಪಂಪ್ಗಳು ಕೆಟ್ಟು ನಿಂತು ನಾಲ್ಕೈದು ಪೆಟ್ಟು ನಿಂತರು ಸಂಬಂಧಪಟ್ಟವ್ರಿಗೆ ಇಲ್ಲಿ ನಿರ್ಲಕ್ಷ್ಯ, ಇಲ್ಲಿವರೆಗೆ ರಿಪೇರಿ ಮಾಡ್ದಾಗ ಮಾಡ್ಲಾರ್ತಕ್ಕಂಥದ್ದು ದುರದೃಷ್ಟಕರ. ಸಾಂಕ್ರಾಮಿಕ ರೋಗ ಮತ್ತು ಡೆಂಗುದಂತ ಮಹಾರೋಗಗಳಿಗೆ ಮರೆ ಹರಡುವಂತ ಸಂಭವ ಇದು. ಸಾಂಕ್ರಾಮಿಕ ರೋಗಗಳಿಂದ ದೂರ ಮಾಡಲು ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಸಿ ಅವರು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಬೇಕು. ಗ್ರಾಮ ಪಂಚಾಯತ್ ಪಿ ಡಿ ಒ, ತಾಲೂಕ್ ಪಂಚಾಯತ್ ಇ ಅವರು ಏನ್ ಮಾಡ್ಲಕತ್ತಾರ, ಇವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕು.
ಒಟ್ನಲ್ಲಿ ಬೇಸಿಗೆ ಆರಂಭಕ್ಕೂ ಮೊದಲೇ ಜಿಲ್ಲೆಯಲ್ಲಿ ಜಲಕ್ಷಾಮ ಶುರುವಾಗಿತ್ತು. ಗ್ರಾಮಸ್ಥರು ಹನಿ ಹನಿ ನೀರಿಗೂ ಪರದಾಟವನ್ನು ನಡೆಸುತ್ತಿದ್ದಾರೆ. ಕೂಡಲೇ ಅಧಿಕಾರಿಗಳು ತಾತ್ಕಾಲಿಕವಾಗಿಯಾದರೂ ಗ್ರಾಮಕ್ಕೆ ನೀರು ಪೂರೈಕೆ ಮಾಡಬೇಕು ಅನ್ನೋದೇ ನಮ್ಮ ಆಶಯ. Nagaraj Magadumma, Republic Kannada, Yadgir.